Hi hello friends, welcome back to my channel. Actually ತುಂಬ ದಿನ ಆಯಿತು ವೀಡಿಯೋಗಳು ಮಾಡಿ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಇವತ್ತು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಮುಖಾಂತರದಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ, ನಾನು ಇವತ್ತು ಮೀಶೋದಲ್ಲಿ ಶಾಪ್ ಮಾಡಿರೋಂಥ ಒಂದು ಸ್ಯಾರೀಸ್ ತೋರ್ಸೋಣ ಅಂತ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಸ್ಯಾರಿ ಈ ಥರ ಬರುತ್ತೆ ಡಿಸೈನ್ಸು, ಅಂದರೆ sari design and blouse material ಈ ಥರ ಇರುತ್ತೆ. ಆ್ಯಕ್ಚುಲಿ ಬ್ಲೌ ಆಕಾಶ್ ಈಗ ಫೋಟೋ ನೋಡೋಕ್ಕೂ ರಿಯಲಾಗಿ ಸ್ಯಾರೀಸ್ ನೋಡೋಕ್ಕೂ ಡಿಫ್ರೆನ್ಸ್ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಇದೆ ಬ್ಲೌಸು. ಆ್ಯಕ್ಚುಲಿ ನನ್ನ ಬ್ಲೌಸ್ ನಾನೇ ಹೊಲ್ಕೊಳ್ಳೋದ್ರಿಂದ ನಾನೇ ನನಗೆ ಇಷ್ಟ ಬಂದಿದ್ದ ಡಿಸೈನ್ಸ್ ಇಟ್ಟು ಹೊಲ್ಕೊಳ್ತೀನಿ. ಇದು ಚೆನ್ನಾಗಿದೆ ಬ್ಲೌಸು, ನನಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಈ ಥರ ಇರಲಿಲ್ಲ ಅಂತ ತೊಗೊಂಡೆ ನಾನು ಸ್ಯಾರಿ. ಇದು ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್. ಏಕೆ ಅಂದರೆ ಇದು ಡಿಸೈನ್ ಐತೆ ಮತ್ತು ತುಂಬ ಚೆನ್ನಾಗಿದೆ, ವೆಯ್ಟ್ ಇದೆ ಸ್ವಲ್ಪ, ಹಾಗಾಗಿ ಸಿಕ್ಸ್ ಹಂಡ್ರೆಡ್ ಕೊಟ್ಟು ನಾನು ತೊಗೊಂಡಿರೋದು. ನೋಡಿ ಯಾವ ರೀತಿ ಇದೆ ಬ್ಲೌಸ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ತುಂಬ ಚೆನ್ನಾಗಿದೆ. ಸ್ಯಾರಿ ಬಗ್ಗೆ ಹೇಳಬೇಕು ಅಂದರೆ ಸ್ಯಾರಿ ವೆಯ್ಟ್ ಜಾಸ್ತಿ ವೆಯ್ಟ್ ಇಲ್ಲ, ಸ್ವಲ್ಪ ವೆಯ್ಟ್ ಇದೆ. ಮತ್ತು ಡಿಸೈನ್ ನೋಡಿ ಈ ಥರ ಬರುತ್ತೆ ಇದಕ್ಕೆ ಡಿಸೈನು, ಸಿಂಪಲ್ ಡಿಸೈನ್. ಮತ್ತು ಇದಕ್ಕೆ ಸೆರಗು ಈ ಥರ ಬರುತ್ತೆ, ಈ ಥರ ಬಂದು ಬರುತ್ತೆ ಸೆರಗು. ನಂಗೆ ಇಷ್ಟ ಆಯ್ತು ಆ್ಯಕ್ಚುಲಿ. ನನಗೇನಕ್ಕೆ ಇಷ್ಟ ಆಯ್ತು ಈ ಸ್ಯಾರಿ ಅಂದರೆ, ಇದು ಡಿಸೈನ್ ಸಿಂಪಲ್ ಡಿಸೈನ್ ಇದ್ರೂ ಚೆನ್ನಾಗಿ ಕಾಣುತ್ತೆ ಅನ್ನೋ ವಿಷಯಕ್ಕೆ ನಾನು ಈ ಸೀರೆ ತೊಗೊಂಡೆ ಆ್ಯಕ್ಚುಲಿ. ನನಗೆ ಹಾಗಾಗಿ ಮೀಶೋದ ತುಂಬ ಶಾಪಿಂಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಯಾರೀಸ್ ನನ್ನ ಹತ್ರ ಕಮ್ಮಿ ಇರೋದು, ನಾನು ಸ್ಯಾರೀಸ್ ಅಷ್ಟು ವೇರ್ ಮಾಡಲ್ಲ. ಬಟ್ ಇನ್ನು ಮುಂದಕ್ಕೆ ಅಭ್ಯಾಸ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಾನು ಸ್ಯಾರೀಸ್ನ ತೊಗೊಳ್ತಾ ಇದ್ದೀನಿ ವೇರ್ ಮಾಡೋಣ ಅಂತ. ನಾನು ಹೇಳಬೇಕು ಅಂದರೆ ಮೀಶೋ ಬಗ್ಗೆ ಹೇಳಬೇಕು ಅಂದರೆ, ನಾನು ಎನಿ ಟೈಮ್ ನನ್ನ ಮದುವೆಗೂ ಮುಂಚೆಯಿಂದ ನಾನು ಮೀಶೋಯಿಂದನೇ ಶಾಪಿಂಗ್ ಮಾಡ್ತಾ ಇರೋದು. ಸಮ್ಟೈಮ್ಸ್ ಫ್ಲಿಪ್ಕಾರ್ಟಲ್ಲೂ ಶಾಪ್ ಮಾಡ್ತೀನಿ ಕೆಲವೊಂದು ಐಟಮ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಸ್ಯಾರಿ ಆಗಲಿ, ಡ್ರೆಸ್ಸಸ್ ಆಗಲಿ, ಕಾಸ್ಮೆಟಿಕ್ಸ್ ಆಗಲಿ, ಏನೇ ಆದರೂ ನಾನು ಮೀಶೋದಲ್ಲೇ ತೊಗೊಳ್ಳೋದು ಆ್ಯಕ್ಚುಲಿ. ಇವಾಗ ಇದಕ್ಕೂ ಮುಂಚೆ ಒಂದು ಬ್ಲಾಗ್ ಹಾಕಿದ್ದೀನಿ, ಒಂದು ವೀಡಿಯೋ ಹಾಕಿದ್ದೀನಿ. ಅದರಲ್ಲೂ ಕೂಡ ನಾನು ಮೂರು ಸ್ಯಾರಿ ತೊಗೊಂಡಿರೋ ವೀಡಿಯೋಸ್ ಹಾಕಿದ್ದೀನಿ, ಒಂದು ಡ್ರೆಸ್ ತೊಗೊಂಡಿರೋದು. ಅದ್ರ ಬ್ಲೌಸ್ನ ಸಹ ನಾನೇ ಹೊಲ್ಕೊಂಡಿದ್ದೀನಿ. ಇದು ಬ್ಲೂ ಸ್ಯಾರಿದು ಫುಲ್ ತೋಳು ಕೊಟ್ಟು ಹೊಲ್ಕೊಂಡಿದ್ದೀನಿ. ನೋಡಿ ಡಿಸೈನ್ ಏನು ಜಾಸ್ತಿ ಡಿಸೈನ್ ಏನು ಕೊಟ್ಟಿಲ್ಲ, ಸಿಂಪಲ್ ಡಿಸೈನ್. ಇವೆಲ್ಲ ಸಿ ಡಿಸೈನ್ಸ್ ಅಷ್ಟು ಚೆನ್ನಾಗಿ ಕಾಣಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಡಿಸೈನ್ಸ್ ಏನು ಕೊಟ್ಟಿಲ್ಲ. ಒಂದೊಂದು ರೌಂಡ್ ಶೇಪ್, ಒಂದೊಂದು ವಿ ಶೇಪ್ ಎಲ್ಲ ಕೊಟ್ಕೊಂಡಿದ್ದೀನಿ. ನಾನು ನಾನು ಹೇಳೋ ನಾನು ಹೇಳಬೇಕು ಅಂದರೆ ಇದೂ ಅಷ್ಟೇ ಜಾಸ್ತಿ ಡಿಸೈನ್ಸ್ ಕೊಡೋಕ್ಕಾಗಲ್ಲ. ಹಾಗಾಗಿ ಸಿಂಪಲ್ಲಾಗೆ ವೇರ್ ಮಾಡ್ಬೋದು, ಎಲ್ಲ ಹೋಗ್ತೀನಿ ಅಂದರೆ ವೇರ್ ಮಾಡೋ ಥರ ಬ್ಲೌಸ್ನ ಹೊಲ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಸೀರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಲ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ ಸಿಕ್ಸ್ ಹಂಡ್ರೆಡ್ ಕೊಟ್ಟು. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಹಾಗಾಗಿ ನಾನು ಇರಲಿ ಅಂತ ತೊಗೊಂಡಿದ್ದೀನಿ. ಶಾ ಚೆನ್ನಾಗಿದೆ ಮೀಶೋದಲ್ಲಿ ಶಾಪ್ ಮಾಡೋದ್ರಿಂದ ಒಳ್ಳೆ ಕಮ್ಮಿ ರೇಟು ಸಿಗುತ್ತೆ ನಾವು ಅಂದ್ಕೊಳ್ಳೋ ರೇಟ್ಗಿಂತನೂ. ಈಗ ಹೊರಗಡೆ ಇದೇ ತೊಗೋತೀವಿ ಅಂದರೆ ಅಟ್ಲೀಸ್ಟ್ ತೌಸಂಡ್ ಆದರೂ ಇಲ್ಲ, ತೌಸಂಡ್ ಇಲ್ಲ ಏಯ್ಟ್ ಹಂಡ್ರೆಡ್ ಆದರೂ ಇರುತ್ತೆ ಔಟ್ ಸೈಡು. ಈಗ ಅಂಗಡಿಗಳಲ್ಲಿ ನಾವು ಹೋಗಿ ತೊಗೊಳ್ತೀವಿ ಅಂದರೆ ಏಯ್ಟ್ ಹಂಡ್ರೆಡ್ ಆದರೂ ಮಿನಿಮಮ್ ಹೇಳೇ ಹೇಳ್ತಾರೆ. ಬಟ್ ಸೇಮೇ ಇರುತ್ತೆ. ಅದೇ ಅದರಲ್ಲೂ ಇದರಲ್ಲೂ ಕ್ವಾಲಿಟಿ ಸೇಮೇ ಇರುತ್ತೆ. ಮೀಶೋದ ಶಾಪ್ ಮಾಡೋದ್ರಿಂದ ಏನಂದರೆ ಎಕ್ಸ್ಚೇಂಜ್ ಮಾಡ್ಕೋಬೋದು. ನಮ್ಗೆ ಈಗ ಇದು ಇಷ್ಟ ಆಗ್ತಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಬೋದು. ಹಾಗಾಗಿ ಹೇಳ್ತಾ ಇರೋದು. ಹಾಗಾಗಿ ನಾನು ವೀಡಿಯೋಸ್ನ ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಬಟ್ ಕೆಲವೊಂದು ವೀಡಿಯೋಗಳು ಓಡದೇ ಇರೋ ಉದ್ದೇಶಕ್ಕೂ ಒಂದು, ಕೆಲವೊಂದು ಹೇಗೆ ಮಾಡಿದ್ರು ವೀಡಿಯೋ ಓಡ್ತಿಲ್ಲ ಅನ್ನೋದು ಒಂದು. ಮತ್ತು ಇನ್ನೊಂದು ಏನಂದರೆ ಹಾಬಿಯಾಗಿ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಮನೆ ಕಟ್ತಾ ಇರೋದ್ರಿಂದ ತುಂಬ ಕೆಲಸಗಳು ಇರ್ತವೆ. ಹೋಗಿ ಅಲ್ಲೇ ಇದ್ದು ನೋಡ್ಕೋಬೇಕಾದ್ರೂ ಪ ಇರೋ ಇರೋದ್ರಿಂದ ಎನಿ ಟೈಮ್ಸ್ ಅಲ್ಲೇ ಇರಬೇಕು, ನೋಡ್ಕೋತಾ ಇರಬೇಕು, ಬರ್ತಾ ಇರಬೇಕು, ಎನಿ ಓಡಾಡ್ತಾನೆ ಇರಬೇಕು, ಏನೋ ತೊಗೊಬರೋದು. ಅದು ಅಲ್ಲದೆ ಈಗ ಆಲ್ರೆಡಿ ಪ್ಲಾಸ್ಟಿಂಗ್ ಮುಗ್ದು ಸ್ವಲ್ಪ ಕೆಲಸಗಳು ಸ್ಟಾರ್ಟ್ ಆಗಿದೆ. ಏನಂದರೆ ಈಗ ಗ್ರಾನೈಟ್ ತರಬೇಕು, ಅವು ಇವು ಕೆಲಸ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಜಾಸ್ತಿ in two three months. But ಅದಾದಮೇಲೆ ನಾನು ಡೈಲಿ ವೀಕ್ಲಿ ಈಗ ಆದರೂ minimum weekly two three videos upload ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದು ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ, ಟೂ ತ್ರೀ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಅಂತ. ಬಟ್ ಅದಾದಮೇಲೆ ನಾನು ಡೈಲಿ ಬ್ಲಾಗ್ ಮಾಡೋಕ್ಕೆ ಇಷ್ಟ ಟ್ರೈ ಡೈಲಿ ಬ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈಗ ಸದ್ಯಕ್ಕೆ ಆಗದೆ ಇರೋ ಉದ್ದೇಶದಿಂದ ನಾನು ಮಾಡ್ತಿಲ್ಲ. ಇದೇ ರೀತಿ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ನಿಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. ಮುಂದೆ ಮುಂದೆ ವೀಡಿಯೋಗಳು ಹಾಕ್ತಾ ಇರ್ತೀನಿ. ಇದೇ ರೀತಿ ನೀವು ಸಪೋರ್ಟ್ ಮಾಡ್ತೀರಿ. Thank you so much. ನೀವು ಮೀಶೋದಲ್ಲಿ ಶಾಪ್ ಮಾಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಎನಿ ಟೈ ಏನೋ ಇಷ್ಟ ಅಂದರೆ ಎಕ್ಸ್ಚೇಂಜ್ ಮಾಡ್ಬೋದು, ಅದರಲ್ಲೂ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ. ನೀವು ಮೀಶೋದ ಆ್ಯಪ್ನ ಯಾರ್ಯಾರು ಯೂಸ್ ಮಾಡ್ತಾಯಿದ್ದೀರಿ ನೀವು ನೋಡಿ ಕಲೆಕ್ಷನ್ಸ್ ನಿಮಗೂ ಗೊತ್ತಿರೋದು, ಅದ್ರ ಬಗ್ಗೆ ನಾನು ಹೇಳೋದು ಬೇಕಿಲ್ಲ. ಬಟ್ ಯೂಸ್ ಮಾಡದೇ ಇರೋರು, ಯಾವತ್ತೂ ಚೆಕ್ ಮಾಡದೇ ಇರೋರು ಟ್ರೈ ಮಾಡಿ ಸ್ಯಾರೀಸ್ನ. ತುಂಬ ಚೆನ್ನಾಗಿದೆ. ಸಿಂಪಲ್ ಆದ್ರೂ ಗ್ರ್ಯಾಂಡಾಗಿ ಕಾಣೋಂಥ ಸ್ಯಾರೀಸು ಸಿಗುತ್ತೆ. ನೀವು ಇಷ್ಟ ಆದರೆ ನೀವು ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತೀರಿ. Thank.